ನಮಸ್ತೆ ಫ್ರೆಂಡ್ಸ್, ನನ್ನಮ್ಮ ಹೇಳಿದ ಮನೆಮದ್ದುಗಳು ಶೀರ್ಷಿಕೆಯ ಅಡಿಯಲ್ಲಿ ನಾಚಿಕೆ ಮುಳ್ಳು ಇದರ ಔಷಧೀಯ ಗುಣಗಳ ಬಗ್ಗೆ ನೋಡೋಣ. ಮುಟ್ಟಿದರೆ ಮುನಿ ಸಸ್ಯದ ಎಲ್ಲ ಭಾಗವು ಮನೆ ಔಷಧಿ ತಯಾರಿಕೆಗೆ ಬಹಳ ಉಪಯುಕ್ತವಾದುದು. ಆಂಗ್ಲ ಭಾಷೆಯಲ್ಲಿ touch me not, shame plant ಎಂದು ಇದನ್ನು ಕರೆಯುತ್ತಾರೆ. ಈ ಸಸ್ಯದ ಔಷಧೀಯ ಗುಣಗಳನ್ನು ನೋಡುವುದಾದರೆ, ಅಧಿಕ ರಕ್ತಸ್ರಾವ ತಡೆಯಲು ಮುಟ್ಟಿನ ಸಮಯದಲ್ಲಿ ಅಧಿಕ ರಕ್ತಸ್ರಾವವಾಗುತ್ತಿದ್ದರೆ ನಾಚಿಕೆ ಮುಳ್ಳಿನ ಗಿಡ, ಎಲೆ ಹಾಗೂ ಬೇರುಗಳನ್ನು ಜಜ್ಜಿ ಕಷಾಯ ಮಾಡಿ ಬಳಸಬಹುದು. ಅನಿಯಮಿತ ಮುಟ್ಟಿನ ಸಮಸ್ಯೆಗಳಿಗೆ ಈ ಗಿಡದ ಕಷಾಯವನ್ನು ಸೇವನೆ ಮಾಡುವುದು ಅನಿಯಮಿತ ಮುಟ್ಟಿನ ಸಮಸ್ಯೆಯನ್ನು ಹತೋಟಿ ಮಾಡುತ್ತದೆ. ಬಾವುಗಳಿಗೆ ಮಂಗನ ಬಾವು ಮತ್ತು ದೇಹದ ಇತರ ಭಾಗಗಳಲ್ಲಿ ಯಾವುದೇ ಬಾವುಗಳಾಗಿದ್ದರೆ ನಾಚಿಕೆ ಮುಳ್ಳಿನ ಎಲೆಗಳನ್ನು ಅರೆದು ರಸವನ್ನು ಹಚ್ಚುವುದು ಪರಿಣಾಮಕಾರಿ. ನಾಚಿಕೆ ಮುಳ್ಳಿನ ಎಲೆಗಳನ್ನು ಅರೆದು ಚೇಳು ಚುಚ್ಚಿದ ಸ್ಥಳಕ್ಕೆ ಲೇಪಿಸುತ್ತಾ ಅದರ ಬೇರನ್ನು ಜಗಿದು ನುಂಗುವುದರಿಂದ ನೋವು ಮತ್ತು ಬಾವು ತ್ವರಿತವಾಗಿ ಕಡಿಮೆಯಾಗುತ್ತದೆ. ಗಾಯಗಳಿಗೆ ಗಾಯಗಳ ಮೇಲೆ ರಕ್ತಸ್ರಾವವಾಗುತ್ತಿದ್ದರೆ ಎಲೆಗಳನ್ನು ಜಜ್ಜಿ ರಸ ಅಥವಾ ಪೇಸ್ಟ್ ಮಾಡಿ ಹಚ್ಚಿದರೆ ಗಾಯಗಳು ಬೇಗ ಕಡಿಮೆಯಾಗುತ್ತದೆ. ಕಜ್ಜಿ ಮತ್ತು ತುರಿಕೆಗಳಿಗೆ ತುರಿಕೆ ಮತ್ತು ಕಜ್ಜಿಗೆ ನಾಚಿಕೆ ಮುಳ್ಳಿನ ಎಲೆಗಳ ರಸ ಅಥವಾ ಎಣ್ಣೆ ಹಚ್ಚುವುದು ತ್ವರಿತ ಪರಿಹಾರ ಒದಗಿಸುತ್ತದೆ. ಬಾಯಿ ದುರ್ಗಂಧ ಮತ್ತು ಹಲ್ಲು ನೋವಿಗೆ ನಾಚಿಕೆ ಮುಳ್ಳಿನ ಗಿಡದಿಂದ ಕಷಾಯ ತಯಾರಿಸಿ ಬಾಯಿಯಲ್ಲಿ ಮುಕ್ಕಳಿಸಿದರೆ ದುರ್ಗಂಧ ಮತ್ತು ಹಲ್ಲು ನೋವು ಕಡಿಮೆಯಾಗುತ್ತದೆ. ಒಂದು ಒಳಮುಷ್ಟಿಯಷ್ಟು ಮುಟ್ಟಿದರೆ ಮುನಿ ಎಲೆ, ನಾಲ್ಕು ಕಾಳುಮೆಣಸು, ಚಿಟಿಕೆಯಷ್ಟು ಉಪ್ಪು ಸೇರಿಸಿ ಚೆನ್ನಾಗಿ ಅರೆಯಬೇಕು. ಉಂಡೆ ಮಾಡಿ ನೋವು ಇರುವ ಹಲ್ಲಿಗೆ ಇಟ್ಟು ಗಟ್ಟಿಯಾಗಿ ಕಚ್ಚಿ ಜೊಲ್ಲು ರಸ ಹೊರಹಾಕುತ್ತಾ ಇರಿ. ಅರ್ಧ ಗಂಟೆಗೆ ಗುಣವಾಗುತ್ತದೆ. ಹಲ್ಲು ಹುಳುಕು ಇದ್ದರೂ ನೋವು ಕಡಿಮೆಯಾಗುತ್ತದೆ. ಮೂಲವ್ಯಾಧಿಗೆ ನಾಚಿಕೆ ಮುಳ್ಳಿನ ಎಲೆಗಳನ್ನು ಒಣಗಿಸಿ ಪುಡಿ ಮಾಡಿ ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ನೀರಿಗೆ ಬೆರೆಸಿ ಕುಡಿದರೆ ಅಥವಾ ಗಿಡದ ಕಷಾಯ ಮಾಡಿ ಕುಡಿದರೆ ಮೂಲವ್ಯಾಧಿ ಸಮಸ್ಯೆಯು ನಿಯಂತ್ರಣಗೊಳ್ಳುತ್ತದೆ. ತಲೆಯ ನೋವು ಮತ್ತು ಒತ್ತಡ ನಿರ್ವಹಣೆ. ನಾಚಿಕೆ ಮುಳ್ಳಿನ ಎಲೆಗಳ ಚೂರ್ಣ ಅಥವಾ ಕಷಾಯ ಮಿತ ಪ್ರಮಾಣದಲ್ಲಿ ಸೇವಿಸಿದರೆ ತಲೆಯ ನೋವು ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಎಲುಬುಗಳ ನೋವು ಪರಿಹಾರಕ್ಕೆ ಬಿದ್ದು ಕೈಕಾಲುಗಳ ಎಲುಬುಗಳಿಗೆ ಘಾಸಿಯಾಗಿದ್ದರೆ ಅಮೂಲಾಗ್ರ ನಾಚಿಕೆ ಗಿಡ ಮತ್ತು ಸಾಸಿವೆ ಸೇರಿಸಿ ತೈಲ ತಯಾರಿಸಿ ಹಚ್ಚುವುದರಿಂದ ಶೀಘ್ರ ಗುಣವಾಗುತ್ತದೆ. ನಾಚಿಕೆ ಮುಳ್ಳಿನ ಭಾಗಗಳನ್ನು ನಿಂಬೆ ರಸದಲ್ಲಿ ಅರೆದು ಬಿಸಿ ಮಾಡಿ ಲೇಪಿಸಬೇಕು. ಬಹುಮೂತ್ರ ಮತ್ತು ಉರಿಮೂತ್ರ ಸಮಸ್ಯೆಗೆ ಪದೇ ಪದೇ ಮೂತ್ರ ವಿಸರ್ಜನೆ ಹಾಗೂ ಉರಿಮೂತ್ರ ಸಮಸ್ಯೆ ಇದ್ದರೆ ಅಂಥವರು ಇದರ ಕಷಾಯವನ್ನು ಸೇವಿಸಬಹುದು. ಕಷಾಯ ಮಾಡುವ ವಿಧಾನ: ನಾಚಿಕೆ ಮುಳ್ಳಿನ ಎರಡು ಗಿಡಗಳನ್ನು ತಂದು ಕಾಂಡ, ಎಲೆ ಮತ್ತು ಬೇರನ್ನು ಚೆನ್ನಾಗಿ ತೊಳೆದು ಹೂವುಗಳನ್ನು ತೆಗೆದುಹಾಕಿ ಜಜ್ಜಿ ಎರಡು ಗ್ಲಾಸ್ ಕುದಿಯುವ ನೀರಿಗೆ ಹಾಕಿ ಅರ್ಧ ಚಮಚ ಜೀರಿಗೆಯನ್ನು ಸೇರಿಸಿ ಕುದಿಸಿ ಅದು ಒಂದು ಗ್ಲಾಸಿಗೆ ಬತ್ತಿದಾಗ ಅದನ್ನು ಶೋಧಿಸಿ ದಿನಕ್ಕೆ ಎರಡು ಸಲ ಅರ್ಧರ್ಧ ಗ್ಲಾಸಿನಂತೆ ಕುಡಿಯಿರಿ. ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಈ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.